ಮೊಘಲ್ ಚಕ್ರವರ್ತಿ akbar ಮತ್ತು ಜೋಧಾಬಾಯಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ರಜಪೂತ ರಾಜಕುಮಾರಿಯ ನಡುವಿನ ವಿವಾಹವು ಕಟ್ಟುಕತೆಯಾಗಿದ್ದು, ಬ್ರಿಟಿಷ್ ಇತಿಹಾಸಕಾರರ ಆರಂಭಿಕ ಪ್ರಭಾವದಿಂದಾಗಿ ಪರಿಚಯಿಸಲಾದ ಅನೇಕ ಐತಿಹಾಸಿಕ ತಪ್ಪುಗಳಲ್ಲಿ ಒಂದಾಗಿದೆ ಎಂದು ರಾಜಸ್ಥಾನ ರಾಜ್ಯಪಾಲ ಹರಿಭಾವು ಬಗಾಡೆ ಹೇಳಿದ್ದಾರೆ. ರಾಜಸ್ಥಾನ ರಾಜ್ಯಪಾಲ ಹರಿಭಾವು ಬಗಾಡೆ ಅವರು akbar ಮತ್ತು ಜೋಧಾಬಾಯಿ ನಡುವಿನ ವಿವಾಹವು ಬ್ರಿಟಿಷ್ ಪ್ರಭಾವಿತ ಐತಿಹಾಸಿಕ ಕಟ್ಟುಕತೆಯಾಗಿದ್ದು, akbar ನಾಮಾದಲ್ಲಿ ಉಲ್ಲೇಖಿಸಲಾಗಿಲ್ಲ ಎಂದು ಹೇಳಿದ್ದಾರೆ. ಉದಯಪುರದಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ರಾಜ್ಯಪಾಲರು, akbarನ ಆಳ್ವಿಕೆಯ ಅಧಿಕೃತ ವೃತ್ತಾಂತವಾದ akbar ನಾಮದಲ್ಲಿ ಜೋಧಾ ಮತ್ತು akbar ಅವರ ವಿವಾಹದ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ ಎಂದು ಪ್ರತಿಪಾದಿಸಿದರು. ಜೋಧಾ ಮತ್ತು akbar ವಿವಾಹವಾದರು ಎಂದು ಹೇಳಲಾಗುತ್ತದೆ. ಈ ಕಥೆಯ ಮೇಲೆ ಒಂದು ಚಲನಚಿತ್ರವನ್ನು ಸಹ ನಿರ್ಮಿಸಲಾಗಿದೆ. ಇತಿಹಾಸ ಪುಸ್ತಕಗಳು ಅದನ್ನೇ ಹೇಳುತ್ತವೆ, ಆದರೆ ಅದು ಸುಳ್ಳು. ಭರ್ಮಲ್ ಎಂಬ ರಾಜನಿದ್ದನು ಮತ್ತು ಅವನು ಸೇವಕಿಯ ಮಗಳನ್ನು akbarಗೆ ಮದುವೆ ಮಾಡಿಕೊಟ್ಟನು ಎಂದು ಬಗಾಡೆ ಹೇಳಿದರು. akbar 1562ರಲ್ಲಿ ಅಮೇರ್ ರಾಜ ಭರ್ಮಲ್ನ ಮಗಳನ್ನು ವಿವಾಹವಾದನು. ಐತಿಹಾಸಿಕ ದಾಖಲೆಗಳಲ್ಲಿ ಅವಳ ಜನ್ಮ ಹೆಸರು ಖಚಿತವಾಗಿ ತಿಳಿದಿಲ್ಲ. ಆದರೂ ಕೆಲವು ಮೂಲಗಳು ಹರ್ಕಾನ್ ಚಂಪಾವತಿಯಂತಹ ಹೆಸರುಗಳನ್ನು ಸೂಚಿಸುತ್ತವೆ. ಅನೇಕ ಇತಿಹಾಸಕಾರರು ಈ ಒಕ್ಕೂಟವನ್ನು ಮೊಘಲರು ಮತ್ತು ರಜಪೂತರ ನಡುವಿನ ರಾಜಕೀಯ ಮೈತ್ರಿ ಎಂದು ದಾಖಲಿಸಿದ್ದಾರೆ. ಇದು ಪ್ರಬಲ ಭಾರತೀಯ ರಾಜ್ಯರ ನಿಷ್ಠೆಯನ್ನು ಭದ್ರಪಡಿಸುವ ಮೂಲಕ ಮೊಘಲ್ ಸಾಮ್ರಾಜ್ಯವನ್ನು ಬಲಪಡಿಸಲು ಸಹಾಯ ಮಾಡಿತು ಎಂದರು. ಆದಾಗ್ಯೂ ರಾಜ್ಯಪಾಲರು ಈ ನಿರೂಪಣೆಯನ್ನು ವಿರೋಧಿಸುತ್ತಾ, ಬ್ರಿಟಿಷರು ನಮ್ಮ ವೀರರ ಇತಿಹಾಸವನ್ನು ಬದಲಾಯಿಸಿದರು, ಅವರು ಅದನ್ನು ಸರಿಯಾಗಿ ಬರೆಯಲಿಲ್ಲ ಮತ್ತು ಅವರ ಇತಿಹಾಸದ ಆವೃತ್ತಿಯನ್ನು ಆರಂಭದಲ್ಲಿ ಸ್ವೀಕರಿಸಲಾಯಿತು. ನಂತರ ಕೆಲವು ಭಾರತೀಯರು ಇತಿಹಾಸವನ್ನು ಬರೆದರು, ಆದರೆ ಅದು ಇನ್ನೂ ಬ್ರಿಟಿಷರಿಂದ ಪ್ರಭಾವಿತವಾಗಿತ್ತು ಎಂದು ಹೇಳಿದರು.